ದಿನಾಂಕ ಜೂನ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ನಿಧಿ ಅಪ್ಕಿನಿಕೆಟ್ ಕಾರ್ಯಕ್ರಮದಂದು ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಇಪಿಎಸ್ ಪಿಂಚಣಿದಾರರ ಇಪ್ಪತ್ತೇಳನೇ ಬೃಹತ್ ಪ್ರತಿಭಟನಾ ಸಭೆ ಜರುಗಿತು. ಬಿಎಂಟಿಸಿ ಕೆಎಸ್ಆರ್ಟಿಸಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತರ ಟ್ರಸ್ಟ್ ವತಿಯಿಂದ ಈ ಸಭೆಯನ್ನು ಆಯೋಜಿಸಲಾಗಿತ್ತು. ಕನಿಷ್ಠ ಹೆಚ್ಚುವರಿ ಪಿಂಚಣಿ ಏಳು ಸಾವಿರದ ಐನೂರು ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ಇಪಿಎಸ್ ನಿವೃತ್ತರಿಗೆ, ಇಪಿಎಸ್ ವ್ಯಾಪ್ತಿಯಲ್ಲಿ ಬರದ ನಿವೃತ್ತರಿಗೆ ಐದು ಸಾವಿರ ಕೂಡಲೇ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನಾಕಾರರು ಧಿಕ್ಕಾರದ ಘೋಷಣೆಯೊಂದಿಗೆ ಮನವಿ ಪತ್ರವನ್ನು ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆಯ ಸಚಿವರುಗಳಾದ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರಿಗೆ ಈ ದಿನವೇ ಕಳುಹಿಸಿಕೊಡಬೇಕೆಂದು ಅಧಿಕಾರಿಗಳಿಗೆ ನೀಡಲಾಯಿತು. ಸಂಘದ ಖಜಾಂಚಿ ಡೋಲಪ್ಪನವರು ಎಲ್ಲ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸುವ ಮೂಲಕ ಸಭೆಗೆ ಚಾಲನೆ ನೀಡಿದರು. ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಜುಲೈ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಪಾರ್ಲಿಮೆಂಟ್ ಅಧಿವೇಶನ ಪ್ರಾರಂಭವಾಗಿ ಈ ಅಧಿವೇಶನ ಮುಗಿಯುವುದರೊಳಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ನಾವು ಉಗ್ರ ಹೋರಾಟಕ್ಕೆ ಸಿದ್ಧ ಎಂಬ ಸಂದೇಶವನ್ನು ನೀಡಿದರು. ಅಧಿಕ ಪಿಂಚಣಿಗೆ ಸಂಬಂಧಿಸಿದಂತೆಯೂ ಸಹ ಈ ಮನವಿಯಲ್ಲಿ ಉಲ್ಲೇಖಿಸಿದ್ದು, ಮನವಿಯಲ್ಲಿನ ಅಂಶಗಳನ್ನು ಸದಸ್ಯರ ಗಮನಕ್ಕೆ ತಂದರು. ಎನ್ಎಸಿ ಮುಖ್ಯ ಸಂಯೋಜಕರಾದ ರಮಾಕಾಂತ್ ನರಗುಂದರವರು ಮಾತನಾಡಿ, ಕಮಾಂಡರ್ ಶ್ರೀ ಅಶೋಕ್ ರಾವತ್ ಹಾಗೂ ಇತರೆ ಮುಖಂಡರ ಜೊತೆಗೂಡಿ ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆ ಸಚಿವರನ್ನು ಭೇಟಿ ಮಾಡಿ ಇಪಿಎಸ್ ನಿವೃತ್ತರ ಬೇಡಿಕೆಗಳ ಸಂಬಂಧ ಕೈಗೊಂಡ ಎಲ್ಲಾ ಮಾಹಿತಿಯನ್ನು ಸವಿಸ್ತಾರವಾಗಿ ಸಭೆಗೆ ತಿಳಿಸಿದರು. ಎನ್ಎಸಿ ರಾಜ್ಯಾಧ್ಯಕ್ಷರಾದ ಜಿಎಸ್ಎಂ ಸ್ವಾಮಿರವರು ಮಾತನಾಡಿ, ಇಪಿಎಸ್ ನಿವೃತ್ತರು ತೀವ್ರ ಸಂಕಷ್ಟದಲ್ಲಿದ್ದು, ಕಳೆದೊಂದು ದಶಕದಿಂದ ರಾಷ್ಟ್ರ ಹಾಗೂ ರಾಜ್ಯಮಟ್ಟದಲ್ಲಿ ನಾವೆಲ್ಲರೂ ಅತ್ಯಂತ ಪರಿಣಾಮಕಾರಿಯಾಗಿ ಹೋರಾಟ ಮಾಡುತ್ತಿದ್ದರೂ ಸಹ ಇದುವರೆವಿಗೂ ಯಾವುದೇ ಪ್ರತಿಫಲ ಸಿಗದೇ ಇರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಇಂದಿನ ಪ್ರತಿಭಟನಾ ಸಭೆಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಬ್ಬಣ್ಣ, ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಟ್ರಸ್ಟಿನ ಅಧ್ಯಕ್ಷರಾದ ಬ್ರಹ್ಮಚಾರಿ, ವೇಲೂರು ಅಮರ್, ಶ್ರೀನಿವಾಸ ನಾಯ್ಡು, ಡಿಸ್ಕೋ ಶ್ರೀನಿವಾಸ್, ಸುಣ್ಣಪ್ಪ ಹಾಗೂ ಇನ್ನೂ ಹಲವಾರು ಮುಖಂಡರು, ಎನ್ಎಸಿ ಖಜಾಂಚಿಯವರಾದ ಕುಲಕರ್ಣಿ ಮಾತನಾಡುವವರಿದ್ದು, ಆದರೆ ಸ್ಥಳೀಯ ಪೊಲೀಸಿನವರು ತಮ್ಮ ಮೇಲಾಧಿಕಾರಿಗಳಿಂದ ಸಂದೇಶ ಬಂದಿದ್ದು, ಹಾಗಾಗಿ ಈ ಸಭೆಯನ್ನು ಬೇಗನೆ ಮುಕ್ತಾಯಗೊಳಿಸಿ ಕೊಡಬೇಕೆಂದು ಮನವಿ ಮಾಡಿದ್ದು, ಈ ಅನಿರೀಕ್ಷಿತ ಬೆಳವಣಿಗೆಗೆ ವಿಷಾದಿಸಲಾಗಿದೆ. ಅಂತಿಮವಾಗಿ ಇಪಿಎಫ್ಒ ಅಧಿಕಾರಿಗಳು ನಮ್ಮ ಮನವಿ ಪತ್ರ ಸ್ವೀಕರಿಸಿ ಮಾತನಾಡುತ್ತಾ, ಇಂದಿನ ಸಭೆಯ ಸಂಪೂರ್ಣ ವಿವರಗಳನ್ನು ಕೇಂದ್ರ ಸಚಿವರ ಕಾರ್ಯಾಲಯಕ್ಕೂ ಹಾಗೂ ನವದೆಹಲಿಯಲ್ಲಿನ ತಮ್ಮ ಮೇಲಾಧಿಕಾರಿಗಳಿಗೂ ಕಳಿಸಿಕೊಡುವುದಾಗಿ ತಿಳಿಸಿ ಸ್ವೀಕೃತಿ ನೀಡುತ್ತಾರೆ. ಈ ಪ್ರತಿಭಟನಾ ಸಭೆಯನ್ನು ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದು, ಸಂಘದ ಪದಾಧಿಕಾರಿಯಾದ ಕೃಷ್ಣಮೂರ್ತಿ, ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಟ್ರಸ್ಟ್ನ ಖಜಾಂಚಿ ರಮೇಶ್ ಹಾಜರಿದ್ದು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ನಾಡ ಕಬ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಶುಭಾಶಯಗಳು ತಮಗೆಲ್ಲರಿಗೂ. ಹಾಗೆ E P S ninety five B M T C K S R T C ನಿವೃತ್ತ ನೌಕರರ ಸಂಘ ಮತ್ತೆ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಹಾಗೂ ರಾಷ್ಟ್ರೀಯ ಸಂಘರ್ಷ ಸಮಿತಿ ವತಿಯಿಂದ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿಎ ಮತ್ತು ಉಚಿತ ವೈದ್ಯಕೀಯ ಸೇವೆ ಹಾಗೂ ಅವಲಂಬಿತರಿಗೆ ಪೂರ್ಣ ಪಿಂಚಣಿ ಮತ್ತು ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಸುಪ್ರೀಂ ಕೋರ್ಟ್ ತೀರ್ಪನ್ನು ಜಾರಿಗೊಳಿಸುವ ಸಲುವಾಗಿ ಕೇಂದ್ರ ಸರ್ಕಾರದ ಕಾರ್ಮಿಕ ಇಲಾಖೆ ಮತ್ತು ಇಪಿಎಫ್ ಅವರಿಗೆ ಮನವಿ ನೀಡುವ ಮತ್ತು ಶಾಂತಿಯುತ ಕಾರ್ಯಕ್ರಮ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ E P S ninety five B M T C K E P S ninety five B M T C K S R T C ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರವರಿಗೆ, ಪ್ರಧಾನ ಕಾರ್ಯದರ್ಶಿಗಳಾದ ಆರ್ ಸುಬ್ಬಣ್ಣನವರಿಗೆ, ಸಂಘದ ಸಹ ಸದಸ್ಯರಾದ ಕೆ ಕೃಷ್ಣಮೂರ್ತಿರವರಿಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಬ್ರಹ್ಮಚಾರ್ಯರವರು, ಖಜಾಂಚಿರವರಾದ ರಮೇಶ್ರವರು, ಉಪಾಧ್ಯಕ್ಷರಾದ ಸೊಣ್ಣಪ್ಪಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ನಾಯ್ಡುರವರು, ಸಂಘಟನಾ ಕಾರ್ಯದರ್ಶಿಗಳಾದ ಮೇಲೂರು ಅಮರ್ರವರು ಹಾಗೂ ಜಿಲ್ಲಾಧ್ಯಕ್ಷರಾದ ಡಿಸ್ಕೋ ಶ್ರೀನಿವಾಸ್ರವರಿಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ.
ಇವತ್ತಿನ ದಿವಸ ನಾವು ಒಂದು ಸರಿಯಾದ ನಿರ್ಣಯನ ತಗೊಳ್ಳಿಲ್ಲ ಅಂತ ಅಂದ್ರೆ ಈ ಅಧಿಕಾರಿಗಳು ಮತ್ತೆ ಕೇಂದ್ರ ಸರ್ಕಾರ ಇವರು ನಮಗೆ ಬಗ್ಗಲ್ಲ. ಆ ದೃಷ್ಟಿಯಿಂದ ಸ್ನೇಹಿತರೆ, ಇವತ್ತು ಕೆಲವೊಂದು ಮಹತ್ವದ ನಿರ್ಧಾರಗಳನ್ನ ನಾವು ಈ ಒಂದು ಈ ಒಂದು ಸಭೆಯಲ್ಲಿ ತೆಗೆದುಕೊಳ್ಬೇಕಾಗಿದೆ. ಅದ್ರ ಬಗ್ಗೆ ಶ್ರೀ ರಮಾಕಾಂತ್ ನರಗುಂದರವರು ಮಾತನಾಡ್ತಾರೆ. ಸ್ನೇಹಿತರೆ, ದಯವಿಟ್ಟು ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕೇಳಬೇಕು. ಸುಮಾರು ಹಲವಾರು ನಾಯಕರು ಮಾತನಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಈ ಒಂದು ಸಭೆ ಆದಷ್ಟು ಜಾಗೃತೆಯಾಗಿ ನಾವು ಮುಗಿಸ್ಬೇಕು. ಆ ದೃಷ್ಟಿಯಿಂದ ನಾವು ಎಲ್ಲಾ ರೀತಿಯಾದ ಒಂದು ಮಾಹಿತಿನ ನಾವು ಇವತ್ತಿನ ಒಂದು ಸಭೆಯಲ್ಲಿ ನೀಡ್ತಾ ಇದ್ದೀವಿ ಸ್ನೇಹಿತರೆ. ಮುಖ್ಯವಾಗಿ ಹೇಳ್ಬೇಕು ಅಂದಾದ್ರೆ ಸ್ನೇಹಿತರೆ, ಇ ಪಿ ಎಸ್ ನಿವೃತ್ತರಿಗೆ ಆಗಿರ್ತಕ್ಕಂಥ ಅನ್ಯಾಯ ಬೇರೆ ಯಾವ ನಿವೃತ್ತರಿಗೂ ಆಗಿಲ್ಲ. ಯಾಕೆ ಅಂತ ಅಂದ್ರೆ ದೇಶದಲ್ಲಿ ಇ ಪಿ ಎಸ್ ನಿವೃತ್ತರು ಬಿಟ್ರೆ ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ. ಈ ದೇಶದಲ್ಲಿ ಎಚ್ ಪಿ ಎಸ್ ಇದೆ, ಯು ಪಿ ಎಸ್ ಇದೆ, ಮತ್ತೆ ಓಲ್ಡ್ ಪೆನ್ಷನ್ ಸ್ಕೀಮ್ ಇದೆ. ಹಲವಾರು ಸೆಂಟ್ರಲ್ ಗವರ್ಮೆಂಟ್ನವರು ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ತಗೋತಾ ಇದ್ದಾರೆ. ಅವರ ನಿವೃತ್ತ ಸ್ಯಾಲರಿನಲ್ಲಿ ಫಿಫ್ಟಿ ಪರ್ಸೆಂಟ್ ನಿವೃತ್ತ ಒಂದು ಪೆನ್ಷನ್ ನ ತಗೋತಾ ಇದ್ದಾರೆ. ಆದ್ರೆ ಇ ಪಿ ಎಸ್ ನಿವೃತ್ತರಿಗೆ ಮಾತ್ರ ಈ ಅಧಿಕಾರಿಗಳು ಮತ್ತೆ ಸರ್ಕಾರ ಅನ್ಯಾಯ ಮಾಡಿದರೆ, ಆ ಒಂದು ಘೋರ ಅನ್ಯಾಯಕ್ಕಾಗಿ ನಾವಿವತ್ತು ಒಂದು ಬೃಹತ್ ಪ್ರತಿಭಟನಾ ಸಭೆನ ಹಮ್ಮಿಕೊಂಡಿದ್ದೀವಿ ಸ್ನೇಹಿತರೆ.
ನನ್ಗೆ ಗೊತ್ತಿದೆ. ಅದ್ರ ಬಗ್ಗೆ ಕೂಡ ನಮ್ಮ ಸಮಾಲೋಚನೆ ನಡೆದಿದೆ. ಆ ಪ್ರಾಬ್ಲಮ್ ಕೂಡ ನಾವು ಮಾಡ್ತೀವಿ. ಒಂದೇ ತಿಳ್ಕೊರಿ, ಯಾವ್ಯಾವ ಸಂಘಟನೆಗಳು ತಮ್ಮ ಅಮೌಂಟನ್ನು ಸರಿಯಾಗಿ ಇ ಪಿ ಎಫ್ ಆಫೀಸ್ಗೆ ತುಂಬಿದಾರೋ ಅವರಿಗೆಲ್ಲರಿಗೂ ಹೈಯರ್ ಪೆನ್ಷನ್ನು ನಿಶ್ಚಿತ, ನಿಶ್ಚಿತ, ನಿಶ್ಚಿತ. ಇಷ್ಟು ಹೇಳಿ ಏನು ಯೋಚನೆ ಮಾಡಬೇಡ್ರಿ. ನಾವಿದ್ದೀವಿ, ನಮ್ಮ ಜೀವ ನಿಮಗೆ ಒತ್ತು ಇಟ್ಟಿವಿ. ನೀವು ನಮ್ಮ ಮಾತು ಕೇಳ್ರಿ, ನಾವು ನಿಮಗೆ ಪೆನ್ಷನ್ನು ಆದಷ್ಟು ಬೇಗನೆ ಬೇಗನೆ ತಂದೆ ಕೊಡ್ತೀವಿ. ಧನ್ಯವಾದಗಳು.
ನಮ್ಮ ನಾವು ಏನು ಸಂಘಟನೆ ಮಾಡ್ತಾ ಇದೀವಿ ಲಾಲ್ ಬಾಗಲ್ಲಿ ಮತ್ತೆ ಇಲ್ಲಿ ಇಪ್ಪತ್ತೇಳನೇ ತಾರೀಕು, ಇದಕ್ಕೆ ಎಲ್ಲರೂ ಹಾಜರಾಗಬೇಕು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇರ್ಬೇಕು, ಒಂದು ಸಹಕಾರವನ್ನು ಕೊಡಬೇಕು. ಈಗ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ಏನ್ ಮಾಡ್ತಿದೆ ಅನ್ನೋದನ್ನ ರಮಾಕಾಂತ್ ನರಗುಂದವರು ಸವಿಸ್ತಾರವಾಗಿ ಹೇಳಿದರೆ, ಅದನ್ನು ನಾನು ಸ್ವಲ್ಪ ಸೂಕ್ತವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅವರ ಆರೋಗ್ಯದ ನಿಮಿತ್ತ ಅವರು ಲಾ ಹೋದ ವಾರ ಒಂದು ವಾರ ಡೆಲ್ಲಿಯಲ್ಲಿದ್ದು ಏನೇನು ಕಷ್ಟ ಸುಖಗಳನ್ನ, ಕಷ್ಟಗಳನ್ನ, ಸುಖವೇನಿಲ್ಲ, ಕಷ್ಟಗಳನ್ನ ಅನುಭವಿಸಿದ್ದಾರೆ. ಅಲ್ಲಿ ಈ ನಾನು ಸಹ ಅವರ ಜೊತೆ ಆಗಾಗ್ಗೆ ಹೋಗ್ತಾ ಇರ್ತೀನಿ. ಅಲ್ಲಿ ಯಾವ್ದೋ ಒಂದು ಕೃಷ್ಣ ಆಶ್ರಮ, ಅಲ್ಲಿ ಒಂದು ರೂಮ್ ಅನ್ನ ಪಡಿತೀವಿ. ಅಲ್ಲಿ ಬೆ- ಇದು ಬೆಡ್ ಇದ್ರೆ ಬೆಡ್, ಚಾಪೆ ಇದ್ರೆ ಚಾಪೆ, ಅಲ್ಲಿ ಕೊಡುವಂತ ಆಹಾರವನ್ನು ಸ್ವೀಕರಿಸಿ ನಮ್ಮ ಕೆಲಸವನ್ನು ಮಾಡ್ತೀವಿ. ಇದು ಅವ್ರು ಹೇಳಿರೋದು ಸತ್ಯ ನಿಜ. ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಅಶೋಕ್ ರಾವತ್ ಇರ್ಬೋದು, ಸಿಂಗ್ ಇರ್ಬೋದು, ರಮಾಕಾಂತ್ ಇರ್ಬೋದು, ಇವರು ರಾಷ್ಟ್ರಾದ್ಯಂತ ಹೋರಾಟ ಮಾಡ್ತಾ ಇದೀವಿ. ನಮ್ದು ಹೋರಾಟ ಇಷ್ಟೇನೆ. ನಮ್ಮ ಬೇಡಿಕೆನೂ ಬಹಳ ಅತ್ಯಂತ ಕಡಿಮೆ. ಏಳು ಸಾವಿರದ ಐನೂರು ರೂಪಾಯಿ ಪೆನ್ಷನ್ ಕೊಡಬೇಕು ವಿತ್ ಡಿ ಎ, ಮತ್ತೆ ವಿಧವೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಪೆನ್ಷನ್ ಕೊಡಬೇಕು, ಮೆಡಿಕಲ್ ಬೆನಿಫಿಟ್, ಮತ್ತೆ ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ ರೂಪಾಯಿ. ಇದು ಎಲ್ಲ ಡಿಮ್ಯಾಂಡ್ಗಳನ್ನ ತೀರಿಸುವ ನಿಟ್ಟಿನಲ್ಲಿ ನಮ್ಮ ಎನ್ ಎ ಸಿ ಒಂದು ಕಾರ್ಯಪ್ರವೃತ್ತರಾಗಿದೆ. ಮತ್ತೆ ಇದು ಸರ್ಕಾರಕ್ಕೆ ಅತಿಯಾದ ಹೊರೆಯನ್ನು ಕೊಡುವಂತ ಬೇಡಿಕೆಗಳಲ್ಲ.
ಮಾತ್ರ ಪೆನ್ಷನ್ ಎನ್ಹಾನ್ಸ್ಮೆಂಟ್ ಗೆ ಸಾಧ್ಯ ಆಗೋದು. ನಮ್ಗೆ ಆ ಥರ ಯಾವುದು ಆರ್ಡರ್ಸ್ ನಮಗೆ ಆದೇಶ ಬರ್ತಿಲ್ಲ. ಬಂದಿದ್ರೆ ಇಮ್ಮಿಡಿಯೇಟ್ ನಾವು ಅದಕ್ಕೆ ಕ್ರಮ ತಗೋತೀವಿ. ನಮ್ಗೆ ಎಲ್ಲರಿಗೂ ಪೆನ್ಷನ್ ಎನ್ಹಾನ್ಸ್ ಮಾಡೋಕೆ ವ್ಯವಸ್ಥೆ ಮಾಡ್ತೀವಿ. ಬಟ್ ನಮ್ಮಿಂದ ಇಷ್ಟು ಟೈಮಿಗೆ ಯಾವುದು ನೋಟಿಫಿಕೇಶನ್ಸ್ ಇಲ್ಲ. ಯಾವ ಸರ್ಕ್ಯುಲರ್ಸು ನಮ್ದು ಆರ್ಡರ್ಸ್ ನಮ್ಮ ಹೆಡ್ ಆಫೀಸ್ ಇಂದ ಆಗಲಿ, ಗವರ್ಮೆಂಟ್ ಆಫ್ ಇಂಡಿಯಾದ ಯಾವ್ದು ನೋಟಿಫಿಕೇಶನ್ ಆಗಲಿ, ನೋಟಿಫಿಕೇಶನ್ ಆಗಲಿ ಬಂದಿಲ್ಲ. ಸೊ ಬಂದ ತಕ್ಷಣ ಮಾಡ್ತೀವಿ. Higher pension is still in the consideration of the court. So whatever head office instruction we have followed and it is rejected for all the trustee cases, all other cases we have implemented. So trustee cases are as per the head office instruction, we have rejected and kept uh, as in the rejected uh, mode only. Okay. So as and when, when any order comes, we will see that. So we have to follow the head office instructions and circulars. Then only we can do whatever next ಕ್ರಮ ತಗೊಳ್ಳೋದಕ್ಕೆ ಅದೇ ನಮ್ಗೆ ಆರ್ಡರ್ಸ್ ಬರುತ್ತೆ.